ಬಿಡಲೇ ಮೊದಲು ನನ್ನ ಸರ್ದಾರನ ಮಗಳನ್ನು.
ನನ್ನೆದೆ ತಟ್ಟಲು ಬಂದವ ನೀನವನಲೇ?
ನಿಮ್ಮಂತ ಕಾಮ ತುಂಬಿದ ನರವಗ್ರದ ಎದೆಗುಂಡಿಗೆಂದು ಹೇಳಿ ಬಿಸಿನೆತ್ತರವನ್ನು ನೆಕ್ಕಲು ಬಂದು ನರಸಿಂಹ.
ನರಸಿಂಹ, ಏ! ಲೇ ನರಸಿಂಹ, ನಿನ್ನಂತ ಎಷ್ಟೋ ಸಾಹಸ ಸಿಂಹಗಳು ಈ ಸಿಂಹ ರಾಜನ ಅಗ್ನಿ ಪಂಜರದಲ್ಲಿ ಸಜೀವ ದಹನವಾಗಿರುವಾಗ ಸುಮ್ಮನೆ ನಿನಗೆ ಹಠ ಸರಿಯಲ್ಲ, ಹೊರಟು ಹೋಗು ಇಲ್ಲಿಂದ.
ನಿನ್ನಂತ ಹೇಡಿಗೆ ಹೆದರಿ ಭಾರತ ಸಮಾಳಾದ ಹೆಣ್ಣನ್ನು ನಿನ್ನ ಕೈಯಲ್ಲಿ ಸಿಲುಕಿಸಿ ಹೋಗಲಕ್ಕೆ ನಾನೇನು ಸೆಂಡನಲ್ಲ. ಯಾರ ಮನೆಯವಳಾಗಲಿ ಯಾವ ಊರಿನವಳಾಗಲಿ ನಿಮ್ಮಂತ ಕಾಮುಕರು ಕಣ್ಣು ಹರಿಸಿದರೆ ಅವತ್ತೇ ಅವರ ಹೆಣವನ್ನು ಮಣ್ಣಾಗ ಹುಗಿದು ಬಿಡುತ್ತೇನೆ ಮಗನೇ ಎತ್ತರ.
ತ್ರೇತಾಯುಗದ ರಾಮ ಲಕ್ಷ್ಮಣರೇ ಹೀಗೆ ರಾವಣಂತಿಗೆ ಹೊಡೆಯಾರಿ, ಕೊನೆಗೆ ಕಳೆದುಕೊಂಡರು ಆ ಸೀತೆಯನ್ನು.
ಮೋಸದಿಂದ ಸೀತೆಯನ್ನು ಅಪಹರಿಸಿದ ರಾವಣ ಹತ್ತು ತಲೆ ಕತ್ತರಿಸದ ಬಿಡಲಿಲ್ಲ ರಾಮ ಲಕ್ಷ್ಮಣರು. ಅವನ ತರ ನೀನೇನಾದರೂ ಎತ್ತಿ ಒಯ್ಯುತ್ತೇನೆಂದು ಹಠ ಹಿಡಿದರೆ ನಾನೊಂದು ನರಸಿಂಹ ಎಂಬ ರೇಖೆ ಎಳೆಯುತ್ತೇನೆ. ಗಂಡಸಾಗಿ ಬಂದ ಮುಟ್ಟಬಾರಲೇ ಇವಳನು.
ನರಸಿಂಹ, ಏ! ಈ ಕಲಿಯುಗದ ಮಾರೀಚನ ಮಾಯದ ಬಲ ನಿನ್ನಂತವನಿಗೆ ಗೊತ್ತು. ಇವಳನ್ನು ಬಚಾವ್ ಮಾಡಿದನೆಂದು ತಿಳಿದುಕೊಂಡರೆ ಮುಂದೆ ಒಂದು ಇವಳನ್ನು ಕಚ್ಚದ ಬಿಡಲ ಬರ್ತೇನೆ, ನೆನಪಿರಲಿ. ಲಡ್ಕಿ ಕಾ ಮಜಾ ಅಂಬರ್ ಕಾ ನೀಚೆ, ಸಿಗರೇಟ್ ಕಾ ಮಜಾ ಅಂಬರ್ ಕಾ ನೀಚೆ, ಲಡ್ಕಿ ಕಾ ಮಜಾ ಕಂಬರ್ ಕಾ ನೀಚೆ.
जा बे कुत्ते जा, तुम्हारा दस आदमी आएगा तो मैंने डरेगा. ಪಿಸ್ತೂಲ್ ಹಿಡಿದ್ರೆ ಸಂಗೊಳ್ಳಿ ರಾಯಣ್ಣ, ಅದೇ ತಲ್ವಾರ್ ಹಿಡಿದ್ರೆ ಸಂಗೊಳ್ಳಿ ರಾಯಣ್ಣ, ಪಿಸ್ತೂಲ್ ಹಿಡಿದರೆ ಸಿಂಧೂರ ಲಕ್ಷ್ಮಣ, ಕೊಳ್ಳಿ ಹಿಡಿದರೆ ನಿಮ್ಮಂತ ಪುಂಡ ಪುಡಾರಿಗಳಿಗೆ ಪುಂಡ ಪರಶುರಾಮ. ಹೋಗಲೇ ಹೋಗು, ಇಂಥದಕ್ಕೆಂದು ಅವಕಾಶ ಕೊಡಲಾರೆ. ಆ ಏನಮ್ಮ ನಿನ್ನ ಸ್ಥಿತಿ?
ನೋಡಿ, ವಾಯು ಯಾಕೆಂದು ಬಂದ ಈ ಕಾಡು ಮೃಗನ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟೆ. ಅವನ ಕೈಯಿಂದ ಪಾರು ಮಾಡೋದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. ನೋಡಿ, ನನ್ನದೊಂದು ಮಾತನಾಡ್ಸ್ಕೊಡ್ತೀರಾ?
ಏನಂತ ಹೇಳುವ? ಒಂದೇ ಏಕಮ್ಮ, ನಿನ್ನ ಮನೆತನದ ಕೀರ್ತಿಗಾಗಿ ಸಾವಿರ ಮಾತನಾದರೂ ಪಾಲಿಸ್ತೀನಿ.
ನೋಡಿ, ನನಗೆ ಹಣ, ಆಸ್ತಿ, ಆಭರಣ ಸಾಕಷ್ಟಿದೆ. ಆದ್ರೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಈ ನಿಮ್ಮ ಶೌರ್ಯ ಧೈರ್ಯಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ರೇಖಾ,
ಬೇಜಾಡಬೇಡಿ, ದಯವಿಟ್ಟು ನನ್ನ ನಿಮ್ಮ ಸತಿ ಅಂತ ಸ್ವೀಕರಿಸಿ.
ರೇಖಾ, ಎಂತ ಚಾಂಡಲ ಕೆಲಸಕ್ಕೆ ಕೈ ಹಾಕಿದ್ದಮ್ಮ ನೀನು. ನಿಮ್ಮ ಮನೆ ಅನ್ನ ಉಂಡು ಬದುಕುತ್ತಿರುವ ಈ ಆಳ ಮಗನು ಕೈ ಹಿಡಿವೆಯ? ಬೇಡ ರೇಖಾ, ಬೇಡ.
ನೋಡಿ
ನಾನು ಉಂಡ ಮನೆಗೆ ದ್ರೋಹ ಬಗೆಲಾರೆ, ದ್ರೋಹ ಬಗೆಲಾರೆ.
ನೋಡಿ, ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ದೊರಕಿಸಿಕೊಡ್ಬೇಕಾದ್ರೆ ಮನೆಯ ಆಳಾದ್ರೇನು, ಆರು ಅಂತಸ್ತಿನ ಅರಸನಾದ್ರೇನು, ಪ್ರೀತಿಗಿಂತ ವಸ್ತು ಬೇರೆ ಎಂದು ಇಲ್ಲ.
ನಿನ್ನ ಹಠವನ್ನು ತೆಗೆದಾಕಮ್ಮ. ನಾನು ಶಾಲೆ ಕಲಿಯದೆ ಕುರುಗಾರ, ಮೇಲಾಗಿ ಹಳ್ಳಿಯ ಹುಮ್ಮ. ನೀನು ಸಾವಿರ ಹಳ್ಳಿಯ ಸರ್ದಾರನ ಮಗಳು, ಬಿ ಎ ಪದವೀಧರ. ನನಗೂ ನಿನಗೂ ಎಲ್ಲಿಯ ಹೊಂದಾಣಿಕೆ ಅಮ್ಮ? ನಿನಗೆ ನನ್ನ ಪೂರ್ವಕ ನಮನಗಳು.
ನೋಡಿ, ನೀವು ಇದನ್ನೇ ಮಾತನಾಡಿದ ನಿಜ ಆದ್ರೆ ನಾನು ನನ್ನ ಪ್ರಾಣವನ್ನೇ ಕಳೆದುಕೊಳ್ಳ.
ರೇಖಾ, ನೀನಿದೇ ಹಠ ಹಿಡಿದರೆ ನನ್ನ ಪ್ರಾಣ.
ನನ್ನ ತಂದೆ ತೆಗಿತಾನಂತ ಯೋಚನೆ ಮಾಡ್ತಾ ಇದ್ರ. ನನ್ನ ತಂದೆ ನಿಮ್ಮನ್ನು ಏನ್ ಮಾಡ್ಬೇಕಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಮುಂದೆ ಒಂದು ದಿನ ಈ ಸಾವಿರ ಹಳ್ಳಿಗೆ ಸರ್ದಾರ ನೀವೇ ಅನ್ಸುತ್ತೆ.
ನನಗೇಕೆ ಭಯ ಬರ್ತಾ ಇದೆ ರೇಖಾ?
ಗಂಟೆದೇ ವೀರನಿಗೆ ಭಯವೇ? ಯಾವುದಕ್ಕೂ ಚಿಂತೆ ಮಾಡ್ಬೇಡ, ಬಾ ನನ್ನ ರಾಜ ನೊಂದಿಗೆ ಕೂಗಿ ಹಾಡಲು.